ಆತ್ಮ ಸಂವಹನ ಏನದು? ಆತ್ಮ ಸಂವಹನ ಆತ್ಮ ಕಣ್ಣಿಗೆ ಕಾಣುತ್ತಾ? ಇಲ್ಲ. ಆದರೆ ಆತ್ಮ ಇಲ್ಲದೇ ಇರುವಂತಹ ವ್ಯಕ್ತಿಗಳಾಗಲಿ ವಸ್ತುಗಳಾಗಲಿ ಪ್ರಪಂಚದಲ್ಲಿ ಯಾವುದೂ ಇಲ್ಲ ಬಂಧುಗಳೇ. ಯಾವುದು ಕಣ್ಣಿಗೆ ಕಾಣಲ್ವೋ, ಯಾವುದರ ಇರುವಿಕೆಯನ್ನು ನಾವು ಪ್ರತಿಕ್ಷಣ ಅನುಭವಿಸ್ತಾ ಇದ್ದೀವೋ ಅಂತಹ ಒಂದು ಆತ್ಮದ ಬಗ್ಗೆ ಒಂದು ಸಣ್ಣ ಪ್ರಯೋಗವನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋಕ್ಕೆ ಇಷ್ಟಪಡ್ತಾ ಹೋಗ್ತೀನಿ. ನೋಡಿ, ಬಲು ಫಲಪ್ರದವಾದಂತಹ, ಅಂದರೆ ಒಂದು ಫ್ರೂಟ್ ಕೊಡುವಂತಹ, ಆಳವಾದ ಪರಿಣಾಮ ಬೀರುವಂತಹ ಒಂದು ಪ್ರಾಯೋಗಿಕ ಮನಃಶಾಸ್ತ್ರವನ್ನು ನಾವು ಆತ್ಮ ಸಂಮೋಹನ ಶಾಸ್ತ್ರ ಅಂತ ಹೇಳ್ತೀವಿ. ಆತ್ಮ ಸಂಮೋಹನ ಶಾಸ್ತ್ರದಲ್ಲಿ ಏನು ಹೇಳುತ್ತೆ ಅಂತಂದರೆ, ರಿಸಲ್ಟು ಏನು ಬೇಕಾದ್ರೂ ನಾವು ಸಾಧನೆಯನ್ನು ಮಾಡ್ಬೋದು. ಅಷ್ಟೇ ಅಲ್ಲ, ಒಂದು ಡೀಪ್ ರೂಟೆಡ್ ಪರಿಣಾಮಗಳು ಮನುಷ್ಯನ ಮೇಲೆ ಬೀಳ್ತಾ ಹೋಗುತ್ತೆ. ಹಾಗಾಗಿ ಒಬ್ಬ ಮನುಷ್ಯನ ಮನಸ್ಸನ್ನು, ಮನಸ್ಸು ಗೊತ್ತಿದೆ ನಿಮಗೆ, ಮನಸ್ಸು ಅಂತಂದರೆ ಎರಡು ಥರ ಇದೆ, ಒಂದು ಬಾಹ್ಯ ಪ್ರಪಂಚ, ಒಂದು ಒಳಗಿನ ಪ್ರಪಂಚ ಥರ ಹೇಳ್ಬೋದು ಮನಸ್ಸನ್ನು. ಆ ಒಳಗಿನ ಪ್ರಪಂಚದಲ್ಲಿರುವಂತಹ ಮನಸ್ಸಿನ ಅಭಿವ್ಯಕ್ತಿಯನ್ನು ನಾವು ಉಪಯೋಗಿಸ್ಕೊಂಡು ಪಳಗಿಸಿ ನಮಗೆ ಬೇಕಾದಂತಹ ಪ್ರಾಪಂಚಿಕ ಸುಖ ದುಃಖಗಳನ್ನು ನಾವು ಸರಿ ಮಾಡ್ಕೋಬೋದು ಬಂಧುಗಳೇ. ಮನುಷ್ಯನ ಪ್ರಯೋಗಕ್ಕೆ ಕೊನೆ ಮೊದಲೇ ಇಲ್ಲ. ಬನ್ನಿ ಮಾಡೋಣ, ಹೇಗೆ ಮಾಡೋಣ? ಸಂಮೋಹನ ಶಾಸ್ತ್ರದ ಬಗ್ಗೆ ನಾವು ಏನು, ಇದು ಥಿಯರಿ ಅಲ್ಲ, ಕೇವಲ ಅದರ ಉಪಯೋಗಗಳೇನು, ಅದನ್ನು ಹೇಗೆ ಮಾಡ್ಕೋಬಹುದು, ನಿಜವಾಗಲೂ ಇವೆಲ್ಲ ಸಾಧ್ಯನಾ ಅಂತ ಅನ್ನೋರಿಗೆ ಇದೊಂದು ಸವಾಲೇ ಸಾಯಿ. ಸ್ವಸಂಮೋಹನ ಎಷ್ಟೋ ಸತಿ ನಾವು ಕೇಳಿರ್ತೀವಿ, ಸ್ಟೇಜ್ ಪ್ರೋಗ್ರಾಮ್ ನೋಡಿರ್ತೀವಿ, ಸಂಮೋಹನ ಹಿಪ್ನಟೈಸ್ ಮಾಡಿರ್ತಾನೆ. ತಕ್ಷಣವೇ ಹಿಪ್ನಾಟಿಸಮ್ ಅಥವಾ ಸಂಮೋಹನ ಅಂದ ತಕ್ಷಣವೇ ನಮ್ಮ ಮನಸ್ಸಿಗೆ ಬರೋದೇನು ಅಂತಂದರೆ, ಓ ಯಾರೋ ಯಾವುದೋ ವ್ಯಕ್ತಿಯನ್ನು ಸಂಮೋಹನ ಮಾಡಿ ತನ್ನ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೋತಾನೆ, ಅಥವಾ ಕಳ್ಳತನ ಮಾಡ್ತಾನೆ, ತದ್ದು ದರೋಡೆ ಮಾಡ್ತಾನೆ ಅಂತ. ಅದು ಸುಳ್ಳು ಬಂಧುಗಳೇ. ಅವೆಲ್ಲ ಬರೀ ಕಾಲ್ಪನಿಕವಾಗಿ ನಮ್ಮ ಒಂದು ಮೀಡಿಯಾಗಳಲ್ಲಿ ಬರ್ತಿರುವಂತಹ ವಿಷಯಗಳು ಅಷ್ಟೇ. ಆದರೆ ಈ ಸಂಯಮನೇ ಬೇರೆ. ಆತ್ಮಸಮ್ಮೋಹನ ಅಂತಂದರೆ ನಮ್ಮ ಆತ್ಮ ಅಂದರೆ ನಮ್ಮ ಮನಸ್ಸು, ನಮ್ಮ ಒಳಗಿರುವಂತಹ ಒಂದು ಅಂತಃಪ್ರಜ್ಞೆ ಅಂತ ಹೇಳ್ಬೋದು. ಅದನ್ನು ಸಂಮೋಹನ, ಮೋಹಿಸುವುದರೇನು, ಪ್ರೀತಿ ಮಾಡುವುದು. ಅದನ್ನು ಲಾಲಿಸಿ ಪಾಲಿಸಿ ಶಯನಗೃಹಕ್ಕೆ ಕರೆದುಕೊಂಡು ಹೋಗಿ ಜೋಗುಳವನ್ನು ಹಾಡಿದಾಗ ಏನಾಗುತ್ತೆ, ಡೀಪಾಗಿ ನಿದ್ದೆ ಮಾಡುತ್ತೆ. ಎಷ್ಟು ಚೆನ್ನಾಗಿದೆ ಅಲ್ವಾ ಈ ಪದಗಳು. ಆಡಿಸಿ ಲಾಲಿಸಿ ಸಂಮೋಹನಕ್ಕೆ ಕರೆದುಕೊಂಡು ಹೋಗಿ ಅದರಿಂದ ನಮಗೆ ಬೇಕಾದಂತಹ ಲಾಭಗಳನ್ನು ಮಾಡ್ಕೋಬೋದು. ಸಾಕು, ನಾವು ಸ್ವಾರ್ಥಿಗಳಾಗೋಣ. ಹಾಗಾಗಿ ಈ ಸ್ವಯಂ ಸಂಮೋಹನ ಶಾಸ್ತ್ರದಿಂದ ನಾವು ಏನೇನು ಮಾಡಬಹುದು ಅನ್ನೋದನ್ನು ಒಂದು ಕಿರು ಪರಿಚಯವನ್ನು ನಾನು ನಿಮಗೆ ಮಾಡ್ಕೋತಾ ಹೋಗ್ತಿರ್ತೀನಿ. ನಮ್ಮ ಮನಸ್ಸಿನಲ್ಲಿ ಎಷ್ಟು ಶಕ್ತಿ ಇದೆ ಅಂತಂದರೆ, ನಾವು ಇವತ್ತು ಪ್ರಾಪಂಚಿಕ ಅಥವಾ ಬಾಹ್ಯ ಪ್ರಪಂಚದಲ್ಲಿ ಕೇವಲ ಐದು ಶೇಕಡ ಅಂದಾಜು ಮಾತ್ರ ಉಪಯೋಗಿಸ್ಕೋತಾ ಇದ್ದೀವಿ. ಇನ್ನು ತೊಂಬತ್ತೈದು ಶೇಕಡ ಭಾಗ ನಮ್ಮ ಮನಸ್ಸಿನ ಶಕ್ತಿಯನ್ನು ನಾವು ಉಪಯೋಗ ಉಪಯೋಗನೇ ಮಾಡ್ಕೋತಾ ಇಲ್ಲ.
ಇದು ಕೂಡ ಒಂದು ಸಾಮರ್ಥ್ಯ, ಅಂದರೆ ಕೆಪ್ಯಾಸಿಟಿ. ನಮ್ಗೆ ಅಷ್ಟೊಂದು ಕೆಪಾಸಿಟಿ ಇದೆ, ನೈಂಟಿ ಫೈವ್ ಪರ್ಸೆಂಟ್, ಬಟ್ ನಾವು ಯಾಕೆ ಉಪಯೋಗ ಮಾಡ್ಕೋತಾ ಇಲ್ಲ? ಮಾಡ್ಕೋತಾ ಇಲ್ಲ ಪ್ರಶ್ನೆ. ಆದರೆ ಮಾಡಿಕೊಂಡ್ರೆ ಏನಾಗುತ್ತೆ ಅನ್ನೋದು ಆಶ್ಚರ್ಯದ ಒಂದು ಸಂಕೇತ ಅಲ್ವಾ? ಹಾಗಾಗಿ ಇದು ಒಂದು ಆರ್ಟ್ ಅಂತಲೂ ಹೇಳ್ಬೋದು, ಒಂದು ವಿಜ್ಞಾನ ಅಂತ ಕೂಡ ಹೇಳ್ಬೋದು. ಯಾಕೆಂದರೆ ಸ್ವಯಂ ಅಥವಾ ಆತ್ಮ ಸಂಮೋಹನ ಇದೆಯಲ್ಲ, ನಮಗೆ ನಾವೇ ಸಂಮೋಹನ ಮಾಡಿಕೊಳ್ಳುವಂತಹ ಒಂದು ಕ್ರಿಯೆ. ಸ್ಟೇಜ್ ಪ್ರೋಗ್ರಾಮ್ಗಳಲ್ಲಿ ನೀವು ನೋಡಿದ್ದೀರಾ, ಒಬ್ಬ ಸಂಮೋಹನ ತಜ್ಞ ಇರ್ತಾನೆ. ಅವನು ಸ್ಟೇ ಆಡಿಟೋರಿಯಮಲ್ಲಿರುವಂತಹ ಜನಗಳನ್ನು ಬನ್ನಿ ಅಂತ ಕರೆದುಬಿಟ್ಟು ಅವರುಗಳನ್ನು ಸಂಮೋಹನ ಮಾಡಿ ಅವರಿಂದ ವಿವಿಧ ಕ್ರೀಡೆಗಳನ್ನು, ವಿವಿಧ ಚ ಚಾತುರ್ಯಗಳನ್ನು ಪ್ರದರ್ಶನ ಮಾಡ್ತಾನೆ. ಆ ಸಂಮೋಹನ ಬೇರೆ. ಆದರೆ ಇಲ್ಲಿ ಕಣ್ಕಟ್ ಮಾಯ ಅಂತ ಕೂಡ ಹೇಳ್ಬೋದು. ಆದರೆ ಆತ್ಮ ಸಂಮೋಹನದಲ್ಲಿ ಏನಾಗುತ್ತೆ ಅಂದರೆ, ನಮ್ಮ ದೇಹಕ್ಕೆ ನಮ್ಮ ಮನಸ್ಸಿಗೆ ಬೇಕಾದಂತಹ ಕೆಲವು ತೊಂದರೆ ಅಡೆತಡೆಗಳನ್ನು ನಾವು ಹೇಗೆ ನಿವಾರಿಸ್ಕೋಬೋದು, ಹಾಗೆ ನಮಗೆ ನಾವೇ ಹೇಗೆ ಗುರುಗಳಾಗಬಹುದು, ನಮಗೆ ನಾವೇ ಹೇಗೆ ಡಾಕ್ಟರ್ಗಳಾಗಬಹುದು ಅನ್ನುವ ಒಂದು ದಿಕ್ಕಿನಲ್ಲಿ ಇವತ್ತು ಆತ್ಮ ಸಂಮೋಹನವನ್ನು ನಾವು ನೋಡ್ತಾ ಹೋಗೋಣ ಬಂಧುಗಳೇ. ಇದೊಂದು ಕಲೆ ಮತ್ತು ವಿಜ್ಞಾನ ಅಂತ ಹೇಳಿದೆ. ಯಾವುದೇ ಒಂದು ಆರ್ಟ್ ಅಂದಾಗ ಅದಕ್ಕೆ ಒಂದು ಸಾಧನೆ ಬೇಕೇ ಬೇಕು. ಒಬ್ಬ ಆರ್ಟಿಸ್ಟ್ ಇರ್ಬೋದು, ಒಬ್ಬ ಸಂಗೀತ ವಿದ್ವಾಂಸ ಇರ್ಬೋದು, ಒಬ್ಬ ಇನ್ಸ್ಟ್ರುಮೆಂಟಲ್ ನುಡಿಸೋನಿರ್ಬೋದು. ಸುಮ್ಮ ಸುಮ್ಮನೆ ಕೂತ್ಕೊಂಡ್ಬಿಟ್ಟು ನುಡಿಸೋಕ್ಕೆ ಸಾಧ್ಯನೇ ಇಲ್ಲ. ಒಂದು ವೀಣೆ ಕೊಟ್ಟು ತಂದು ಕೊಟ್ಬಿಟ್ಟು ಒಂದು ಯಾವುದೋ ಒಂದು ಶಿವರಂಜನಿ ಹಾಡನ್ನು ಹಾಡು ಅಂತಂದರೆ ಅಥವಾ ನುಡಿಸು ಅಂದರೆ ಸಾಧ್ಯನಾ? ಇಲ್ಲ. ಅದಕ್ಕೆ ಹಿನ್ನೆಲೆಯಲ್ಲಿ ಸಾಧನೆ ಬೇಕೇ ಬೇಕು. ಹಾಗೆ ವಿಜ್ಞಾನ ಕೂಡ ಇದು. ಕಾರಣ, ಒಂದು ವಸ್ತು ಆಗಲಿ ಒಂದು ಕ್ರಿಯೆ ಆಗಲಿ ವಿಜ್ಞಾನ ಆಯಿತು ಅಂತ ಹೇಳಬೇಕು ಅಂತಂದರೆ ಜ್ಞಾನವನ್ನು ಅನುಭವಿಸಿ ನಾವು ಪ್ರಾತ್ಯಕ್ಷತೆ ಮಾಡಿಕೊಂಡಾಗ ಮಾತ್ರ ಅದು ವಿಜ್ಞಾನವಾಗತ್ತೆ. ಅದಾಗೆ ವಿಜ್ಞಾನ ಎಲ್ಲೂ ಆಗೋದಿಲ್ಲ. ಸಾವಿರದ ಎಂಟುನೂರ ನಲವತ್ತ ಮೂರನೇ ಇಸ್ವಿಯಲ್ಲಿ ಡಾಕ್ಟರ್ ಬ್ರೇಡ್ ಅಂತ ಒಬ್ಬ ಮ್ಯಾಂಚೆಸ್ಟರ್ನ ಡಾಕ್ಟರ್ ಇದ್ದರು. ಅವರು ಈ ಸಂಮೋಹನ ವಿದ್ಯೆಗೆ ಸಂಮೋಹನ ಅನ್ನೋ ಒಂದು ಪದವನ್ನು ಉಪಯೋಗಿಸಿದ್ರು. ಅಂದರೆ ಲೆಕ್ಕ ಹಾಕಿ, ಸಂಮೋಹನ ಶಾಸ್ತ್ರ ಇವತ್ತು ನೆನ್ನೆಯದಲ್ಲ, ಸಾವಿರದ ಎಂಟುನೂರ ನಲವತ್ತ ಮೂರನೇ ವರ್ಷಕ್ಕಿಂತ ಹಿಂದಿನ ವಿದ್ಯೆ. ಆವಾಗಲೇ ಆ ಪದಕ್ಕೆ ಸಂಮೋಹನ ಅನ್ನೋ ಒಂದು ಪದಗಳು ಬಂತು. ಇದರಲ್ಲಿ ಏನಿದೆ ಅಂತಂದರೆ, ಕಲ್ಪನೆ ಮತ್ತು ನಮ್ಮ ಮನಃಶಕ್ತಿ ಅದರ ಒಂದು ಸಾಮರಸ್ಯವೇ ಈ ಸಂಮೋಹನ. ಕಲ್ಪನೆ, ಯಾವ ಮನುಷ್ಯನಿಗೆ ಕಲ್ಪನೆಗಳನ್ನು ಮಾಡ್ಕೊಳ್ಳೋಕ್ಕೆ ಸಾಧ್ಯ ಇದೆ, ಆಶಾಗೋಪುರವನ್ನು ಕಲ್ಪನೆ ಮಾಡ್ಕೋಬಲ್ಲ ಅಂತಹವನು ತನ್ನ ಮಾನಸಿಕ ಶಕ್ತಿಯನ್ನು ಅದ್ರ ಜೊತೆ ಸಂಯೋಜಿಸಿದಾಗ ಸಂಮೋಹನವಾಗುತ್ತೆ. ಆಯಿತು, ಸಂಮೋಹನ ಹಳೇದು ಅಂತಲೂ ಗೊತ್ತಾಯಿತು, ಅದರಿಂದ ಉಪಯೋಗ ಇದೆ ಅಂತಲೂ ಗೊತ್ತಾಯಿತು, ಇದೊಂದು ಕಲೆ ವಿಜ್ಞಾನ ಅಂತ ಕೂಡ ಒಪ್ಕೊಂಡ್ರಿ. ಆಮೇಲೆ ನಮ್ಮ ಕಲ್ಪನಾ ಶಕ್ತಿಯಿಂದ ನಮ್ಮ ಮನಃಶಕ್ತಿಯನ್ನು ಸಂಯೋಜನೆ ಮಾಡಿದಾಗ ಒಳ್ಳೆಯದಾಗತ್ತೆ ಅಂತ ಗೊತ್ತಾಯಿತು. ಹಾಗಾದರೆ ಇವೆಲ್ಲ ನಮಗೆ ಬೇಡಪ್ಪ, ದೈನಂದಿನ ದಿನಗಳಲ್ಲಿ ಇದನ್ನು ನಾವು ಹೇಗೆ ಉಪಯೋಗಿಸ್ಕೋಬೋದು ಈ ಒಂದು ಆತ್ಮ ಸಂಮೋಹನ?
ಮೊದಲು ಆತ್ಮ ಸಂಮೋಹನ ಹೇಗೆ ಮಾಡ್ಕೊಳ್ಳೋದನ್ನು ಕೊನೆಯಲ್ಲಿ ಹೇಳ್ತೀನಿ. ಮೊದಲು ಉಪಯೋಗಕ್ಕೆ ಬರೋಣ. ಎಷ್ಟೋ ಜನ ನಾವು ನೋಡ್ತಾ ಇರ್ತೀವಿ, ಈ ಪ್ರಾಪಂಚಿಕದಲ್ಲಿ ಎಷ್ಟೋ ಜನ ಕ್ಯಾನ್ಸರ್ ಪೇಷಂಟ್ ಇರ್ಬೋದು, ಹೃದಯ ಸಂಬಂಧಿ ಕಾಯಿಲೆಗಳು ನರಳ್ತಾ ಇದ್ದಾರಲ್ಲ, ಅವರೆಲ್ಲ ಯಾತಕ್ಕೋಸ್ಕರ ಮಾಡ್ತಾ ಇದ್ದಾರೆ ಅಂದರೆ, ಇಲ್ಲ ಗುಟ್ಕಾ ಸೇವನೆ ಮಾಡ್ತಾ ಇರ್ತಾರೆ, ತಂಬಾಕು ಸೇವನೆ ಮಾಡ್ತಿರ್ತಾರೆ, ಅಥವಾ ಡ್ರಿಂಕ್ಸ್ಗಳು ಮಾಡ್ತಾಯಿರ್ತಾರೆ. ಎಷ್ಟೋ ಜನಕ್ಕೆ ಬರೀ ಇಷ್ಟೇ ಅಲ್ಲ, ಅವ್ರು ಯಾವಾಗಲೂ ಉಗುರುಗಳನ್ನು ಕಡಿತಾ ಇರ್ತಾರೆ, ಕಂಟ್ರೋಲ್ ಮಾಡೋಕ್ಕಾಗ್ತಾನೇ ಇರೋದಿಲ್ಲ ಅವ್ರಿಗೆ. ಆಮೇಲೆ ಹೆಚ್ಚಾಗಿ ತಿನ್ನೋದು, ಕೆಲವರಿಗೆ ನೋಡೋಕ್ಕೆ ದಪ್ಪ ಇರ್ತಾರೆ, ಆದರೂ ಕೂಡ ತಿನ್ನಬೇಕು ತಿನ್ನಬೇಕು, ಮನೆಯಲ್ಲಿ ಊಟ ಮಾಡಿರ್ತಾರೆ, ಹೊರಗಡೆ ಬಂದು ಹೋಟ್ಲಲ್ಲಿ ಬಂದು ಮಸಾಲೆ ದೋಸೆ ತಿಂತಾರೆ. ಕೆಲವರಿಗೆ ಅದೊಂದು ಚಟ, ಅದು ತಿಂದೇ ಇದ್ದರೆ ಆಗೋದೇ ಇಲ್ಲ. ಗೊತ್ತಿರುತ್ತೆ ಅವ್ರಿಗೆ, ಇದು ನಂಗೆ ಆಹಾರ ಬೇಕಿಲ್ಲ, ನಾನು ತಿನ್ನೋಕ್ಕೋಸ್ಕರ ಬದುಕಿಲ್ಲ, ಬದುಕೋಕ್ಕೋಸ್ಕರ ತಿನ್ನೋದು, ಇವೆಲ್ಲ ಗೊತ್ತಿರುತ್ತೆ. ಆದರೆ ಅದನ್ನು ಅವ್ರು ಕಂಟ್ರೋಲ್ ಮಾಡೋಕ್ಕಾಗ್ತಾ ಇರೋದೆಲ್ಲ ಬಂಧುಗಳೇ. ಅಂಥ ಸಮಯದಲ್ಲಿ ಇವಾಗ ಗುಟ್ಕ ಗುಟ್ಕಾ ಆ ಟೈಮಲ್ಲಿ ಅವ್ರಿಗೆ ಗೊತ್ತಿಲ್ವಾ, ಗುಟ್ಕಾ ತೊಗೊಂಡ್ರೆ ಕ್ಯಾನ್ಸರ್ ಬರುತ್ತೆ, ತೊಂದರೆ ಆಗುತ್ತೆ, ಎಲ್ಲ ಗೊತ್ತಿರುತ್ತೆ. ಆದರೆ ಅವರು ಒಂದು ಸತಿ ಪದೇ ಪದೇ ಅಭ್ಯಾಸ ಮಾಡಿಕೊಂಡು ಅವರ ಅಂತಃಪ್ರಜ್ಞೆಯಿಂದ ಅಂತಃಪ್ರಜ್ಞೆಯಲ್ಲಿ ಅದು ಸೇರ್ಕೊಂಡ್ಬಿಟ್ಟಿರುತ್ತೆ. ಓ, ಇದು ಗುಟ್ಕಾ ತೊಗೊಂಡ್ಬಿಟ್ರೆ ನಿಮಗೆ ರಿಲೀಫ್ ಸಿಗುತ್ತೆ, ಆರಾಮಕ್ಕಿರುತ್ತೆ. ಯಾವಾಗ ಒಬ್ಬ ವ್ಯಕ್ತಿ ಬಾಹ್ಯ ಮನಸ್ಸಿನಲ್ಲಿ ಪದೇ ಪದೇ ಗುಟ್ಕಾಯಿಂದ ನನಗೆ ರಿಲೀಫ್ ಸಿಗುತ್ತೆ ಅಂತ ಅನ್ಕೋತಾನಲ್ಲ, ಅದು ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಇಳಿದು ಓ ಗುಟ್ಕಾ ತೊಗೊಂಡಾಗ ಆ ಪರಿಣಾಮವನ್ನು ಉಂಟು ಮಾಡುತ್ತೆ. ಹಾಗೆಯೇ ಸಿಗರೇಟ್ ಇರ್ಬೋದು, ಡ್ರಿಂಕ್ಸ್ ಇರ್ಬೋದು. ನೋಡಿ, ಸಾಮಾನ್ಯವಾಗಿ ಒಬ್ಬ ಕುಡಿತದಲ್ಲಿ ಚಟವಿರುವಂತಹ ಒಂದು ವ್ಯಕ್ತಿಯನ್ನು ಕೇಳಿ ನೋಡಿ, ಯಾಕಪ್ಪ ಕುಡಿತಾ ಇದೆ ಅಂದರೆ, ಅಯ್ಯೋ ಬಿಡಪ್ಪ ನನಗೆ ಲೈಫಲ್ಲಿ ಬೇಜಾರಾಗಿದೆ ಅಂದರೆ, ಅವನ ಮನಸ್ಸಿನಲ್ಲಿ ಒಂದು ಆಳವಾದ ಮನಸ್ಸಿನಲ್ಲಿ ಯಾವ ರೀತಿಯ ಒಂದು ಪ್ರಜ್ಞೆ ಇರುತ್ತೆ ಅಂತಂದರೆ, ಕುಡಿತಾ ಮಾಡ್ತಾ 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 ಮನಸ್ಸು ಆ ಸಮಯದಲ್ಲಿ ನಿರ್ಮಲವಾಗಿರುತ್ತೆ. ಯಾವ ಪ್ರಾಪಂಚಿಕ ಸುಖ ದುಃಖಗಳು ನನಗೆ ಕಾಣೋದಿಲ್ಲ ಅಂತ ಅವನು ನಂಬಿಟ್ಟಿರ್ತಾನೆ. ಮನುಷ್ಯನ ಜೀವನ ಹೇಗೆ ಅಂದರೆ ಅವನ ನಂಬಿಕೆಗಳ ಮೇಲೆ ಬದುಕಿರ್ತಾನೆ. ಅವನ ಆ ಒಂದು ತಪ್ಪು ನಂಬಿಕೆ ಇದೆಯಲ್ಲ, ನಾ ಕುಡಿದಾಗ ಪ್ರಪಂಚದ ಕಷ್ಟಗಳನ್ನು ನಾ ಮರೆಯಬಲ್ಲೆ, ಆ ಒಂದು ನಂಬಿಕೆ ಅವನ ಆ ಚಟದಿಂದ ಹೊರಗಡೆ ತರಲ್ಲ. ಆಯಿತು, ಆ ಒಂದು ನಂಬಿಕೆ ಇದೆ, ಅದನ್ನು ಕುಡಿತಾ ಇದ್ದಾನೆ. ಆದರೆ ಅಂತಿಮ ಪರಿಣಾಮ ಇಷ್ಟು ಘೋರ ಅಲ್ವಾ? ಕುಟ್ಕ ತಗೊಂಡು ಕ್ಯಾನ್ಸರ್ ಪೇಷಂಟಾಗಿ, ಕುಡಿತದ ಚಟಕ್ಕೆ ಬಿದ್ದು ಲಿವರ್ ಡ್ಯಾಮೇಜ್ ಆಗಿ, ಲಿವರ್ ಸೋರಿಯಾಸಿಸ್ ಆಗಿ ಎಷ್ಟು ಕಷ್ಟಪಡ್ತಾ ಇದ್ದಾರೆ. ಅಷ್ಟೇನಾ, ಕೆಲವರಿಗೆ ಉಗುರು ಕಡಿಯುವ ಚಟ ಇರುತ್ತೆ. ನಲವತ್ತು ಐವತ್ತು ವರ್ಷವಾದರೂ ಕೂಡ ಕೂತ ಕಡೆ ಎಲ್ಲ ಉಗುರು ಕಡಿತಾ ಇರ್ತಾರೆ. ಕಾರಣ ಅದೊಂದು ವೈಜ್ಞಾನಿಕವಾಗಿ ಸಾಬೀತಾದಂತಹ ಸೈಕಲಾಜಿಕಲ್ ಮಾನಸಿಕ ಸ್ಥಿತಿ. ನೀವು ನೋಡಿರ್ಬೋದು, ಎಷ್ಟೋ ಜನ ಪುಟ್ಟ ಮಕ್ಕಳುಗಳು, ತಾಯಿಯ ಹಾಲು ಕುಡಿಯುವಂಥ ಮಕ್ಕಳುಗಳು ತಮ್ಮ ಬೆರಳನ್ನು ತಾವೇ ಬಾಯಲ್ಲಿಟ್ಕೊಂಡು ಚಿಪ್ತಾ ಹೋಗ್ತಿರ್ತಾರೆ. ಇದನ್ನು ವೈಜ್ಞಾನಿಕವಾಗಿ ವಿಶ್ಲೇಷಣೆ ಮಾಡಿದಾಗ ನಮ್ಮ ದೇಹದಲ್ಲಿ ಇರುವಂತಹ ಎನರ್ಜಿ ಹೊರಗಡೆ ಹೋಗೋದು ಬೆರಳಿನ ತುದಿಗಳಲ್ಲಿ. ಅದಕ್ಕೆ ನಾವು ಇನ್ನೊಬ್ಬರಿಗೆ ಆಶೀರ್ವಾದ ಮಾಡುವಾಗ ಮತ್ತು ಕೈಗಳಿಂದ ಆಶೀರ್ವಾದವನ್ನು ಮಾಡ್ತೀವಿ. ಆ ಬೆರಳಿನ ತುದಿಗಳಲ್ಲಿ ನಮಗೇ ಗೊತ್ತಿಲ್ಲದೆ ಇರುವಂತಹ ಒಂದು ರೀತಿಯ ಸ್ಪಂದನ ಇರುತ್ತೆ. ಹಾಗಾಗಿ ಎಳೆಯ ಹಾಲು ಕುಡಿಯುವ ಮಕ್ಕಳು ಕೂಡ ತಮ್ಮ ಬೆರಳನ್ನು ತಾವೇ ಬಾಯಲ್ಲಿಟ್ಕೊಂಡು ಆನಂದವನ್ನು ಪಡೀತಾರೆ. ಅದು ಬೆಳೀತಾ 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 ಹೇಗೆ ಬರುತ್ತೆ ಅಂದರೆ, ಮನುಷ್ಯ ದೊಡ್ಡವನಾದರೂ ಕೂಡ ತನ್ನ ಉಗುರನ್ನು ತಾನೇ ಕಡಿತಾ ಇರ್ತಾನೆ. ಅಲ್ಲಿ ಏನಿರೋದಿಲ್ಲ, ಉಗುರು ಬೇಕಾದ್ರೆ ನಾವು ಕಟ್ ಮಾಡ್ಕೋಬೋದು. ಆದರೆ ಆ ಒಂದು ಚಟ ಇದೆಯಲ್ಲ, ಆ ಬೆರಳನ್ನು ಬಾಯಿಗೆ ಟಚ್ ಮಾಡಿದಾಗ ಆ ಒಂದು ಬಾಡಿನಲ್ಲಿ ಸರ್ಕ್ಯುಲೇಟ್ ಆಗ್ತಿರುವಂಥ ಎನರ್ಜಿ ಲೀಕ್ಔಟ್ ಆಗದೆ ರೀಸರ್ಕ್ಯುಲೇಟ್ ಆಗುತ್ತೆ, ಪ್ರವಹಿಸುತ್ತೆ. ಆವಾಗ ಮನುಷ್ಯನಿಗೆ ಏನೋ ಸಮಾಧಾನ ಸಿಕ್ಕಂತಹ ಒಂದು ಭಾವನೆ ಭ್ರಮೆನಲ್ಲಿರ್ತಾನೆ. ಹಾಗಾಗಿ ಮನುಷ್ಯನಿಗೆ ಆ ಚಟದಲ್ಲಿ ಬೀಳ್ತಾನೆ. ಹಾಗೆ ಹೆಚ್ಚು ತಿನ್ನೋದು ನೋಡಿದ್ದೀರಾ ನೀವು, ಎಷ್ಟೋ ಜನ ನಮ್ಮ ಸ್ನೇಹಿತರುಗಳಲ್ಲಿ ನೋಡ್ತಾ ಇರ್ತೀವಿ, ತಿನ್ನೋದು ತಿನ್ನೋದು ತಿನ್ನೋದು, ಅವ್ರಿಗೇನು ಊಟ ಆದಮೇಲೂ ತಿಂತಾ ಇರ್ತಾರೆ, ಹೋಗಿ ಬಂದಮೇಲೂ ತಿಂತಿರ್ತಾರೆ, ಹೊರಗಡೆ ತಿಂದು ಮನೆಗೆ ಬಂದಮೇಲೂ ತೀರಾ ತಿಂತಿರ್ತಾರೆ. ತಿನ್ನುವುದೇ ಒಂದು ಚಟ ಆಗಿಬಿಟ್ಟಿರುತ್ತೆ. ಅವ್ರಿಗೆ ಗೊತ್ತಿರುತ್ತೆ ಅಷ್ಟೊಂದು ನನ್ನ ದೇಹಕ್ಕೆ ಅವಶ್ಯಕತೆ ಇಲ್ಲ. ಆದರೂ ಕೂಡ ಏನಾಗ್ತಾ ಇರುತ್ತೆ, ಇದೊಂದು ಮಾನಸಿಕ ದಾರಿದ್ರ್ಯ ಅಂತ ಹೇಳ್ಬೋದು. ಮನಸ್ಸಲ್ಲಿ ಏನಾಗ್ಬಿಡುತ್ತೆ ಅಂತಂದರೆ, ಓ ನಾಳೆ ನನಗೆ ಸಿಗುತ್ತೋ ಇಲ್ವೋ, ಇವತ್ತಿದ್ದಾಗ ತಿನ್ಬೋಣ, ನಾಳೆ ಏನಾಗುತ್ತೋ ಏನೋ ಒಂದು. ಎರಡನೇದು, ನಮ್ಮ ದೇಹದಲ್ಲಿ ಈ ಪ್ಯಾಂಕ್ರಿಯಾಸು ಇವೆಲ್ಲ ರಕ್ತಗಳ ಶುದ್ಧಿ ಮಾಡುವಂತಹ ಸ್ಪ್ಲೀನ್ ಇರ್ಬೋದು, ಮತ್ತೊಂದಿರ್ಬೋದು, ಇವೆಲ್ಲ ಏನು ಮಾಡುತ್ತೆ ಅಂತಂದರೆ ಪ್ರತಿ ಕ್ಷಣದಲ್ಲೂ ಕೂಡ ಮನಸ್ಸು ಹೇಳದಂಗೆ ಕೇಳ್ತಾ ಇರುತ್ತೆ. ಮನುಷ್ಯನ ದೇಹದಲ್ಲಿ ಶಿರವೇ ಪ್ರಧಾನವಾದರೂ ಕೂಡ ಮನಸ್ಸೇ ಪ್ರಧಾನ. ಮನಸ್ಸಿನಲ್ಲಿ ಏನು ಭಾವನೆಗಳಿರುತ್ತೆ, ಸೈಕಲಾಜಿಕಲ್ ಮಾನಸಿಕ ಸ್ಥಿತಿಗತಿಗಳಿರುತ್ತಲ್ಲ, ಅದರ ಮೇಲೆ ನಮ್ಮ ಮೂಡುಗಳು ವೇರಿಯೇಷನ್ ಆಗ್ತಾ ಇರುತ್ತೆ. ಆ ಮೂಡುಗಳು ವೇರಿಯೇಷನ್ ಆದಾಗ ನಮ್ಮ ಭಾವನೆಗಳು ವೇರಿಯೇಷನ್ ಆಗಿ ನಮ್ಮ ದೈಹಿಕ ಆಂಗಿಕ ಚಲನೆಗಳಲ್ಲೂ ಕೂಡ ವೇರಿಯೇಷನ್ನ ನಾವು ಅಭ ಅಭ್ಯಾಸ ಮಾಡ್ತಾ ಹೋಗ್ಬೋದು, ಗಮನಿಸ್ತಾ ಹೋಗ್ಬೋದು. ಹಾಗಾಗಿ ಉಗುರು ಕಡಿಯುವುದು ಕೂಡ ಒಂದು ಚಟ, ಹೆಚ್ಚಾಗಿ ತಿನ್ನುವುದು ಕೂಡ ಒಂದು ಚಟ. ಇದನ್ನೆಲ್ಲ ಆತ್ಮ ಸಂವಹನದಿಂದ ಸಂಪೂರ್ಣವಾಗಿ ಗುಣಪಡಿಸಬಹುದು. ಮತ್ತೆ ಹೇಳ್ತಾ ಇದ್ದೀನಿ, ಯಾವುದೇ ಆಲ್ಟರ್ನೇಟಿವ್ ಥೆರಪಿ ಇರಬಹುದು, ಸಂವಹನ ಇರ್ಬೋದು, ಕ್ಯೂರ್ ಅನ್ನೋ ಪದನ ನಾವು ಉಪಯೋಗಿಸಬಾರ್ದು. ಗುಣ ಮಾಡುವುದು ಅನ್ನೋಕ್ಕಿಂತ ಕಡಿಮೆ ಮಾಡಬಹುದು ಒಂದು. ಎರಡನೇದು, ನಿಮ್ಮ ನಿಮ್ಮ ಕಾರ್ಮಿಕ ಕ್ರಿಯೆಗಳು, ಕಾರ್ಮಿಕ ಒಂದು ದೋಷದ ಪರಿಣಾಮದ ಪ್ರಕಾರ ಕೆಲವರಿಗೆ ಒಂದು ದಿನ ಗುಣ ಆಗ್ಬೋದು, ಕೆಲವರಿಗೆ ಒಂದು ತಿಂಗಳಾಗ್ಬೋದು, ಕೆಲವರಿಗೆ ಐದಾರು ತಿಂಗಳುಗಳಾಗ್ಬೋದು. ಆದರೆ ಈ ಒಂದು ನಿಟ್ಟಿನಲ್ಲಿ ಹೋದಾಗ ಈ ಗುಟುಕ, ತಾಂಬಾರು, ಕುಡಿತ, ಆಮೇಲೆ ಉಗುರು ಕಡಿಯೋದು, ಹೆಚ್ಚಾಗಿ ತಿನ್ನುವುದನ್ನು ಖಂಡಿತ ಕಡಿಮೆ ಮಾಡ್ಬೋದು ಬಂಧುಗಳೇ. ಎಷ್ಟೋ ಸತಿ ಪರೀಕ್ಷೆ ಪರೀಕ್ಷೆ ಭಯ ಇರುತ್ತೆ ಮಕ್ಕಳಿಗೆ. ಆಮೇಲೆ ಸ್ಟೇಜಲ್ಲಿ ಎಸ್ಪೆಷಲಿ ಸ್ಟೇಜ್ ಮೇಲೆ ನಿಂತ್ಕೊಂಡು ಮಾತಾಡಬೇಕು ಅಂತಂದರೆ ಎಲ್ಲ ಇರುತ್ತೆ, ತಲೆ ಒಳಗಡೆ ವಿಷಯ ಇರುತ್ತೆ, ಧ್ವನಿ ಚೆನ್ನಾಗಿರುತ್ತೆ, ಹಾಡು ಹೇಳೋಕ್ಕೆ ಒಳ್ಳೆಯ ರಾಗ ಇರುತ್ತೆ, ಎಲ್ಲ ಇದ್ದರೂ ಕೂಡ ಸ್ಟೇಜ್ ಮೇಲೆ ನಿಂತ್ಕೊಂಡ್ರೆ ಕೈ ಕಾಲು ನಡ್ಕ ಬರುತ್ತೆ. ಅಷ್ಟೇ ಅಲ್ಲ, ಎಲ್ಲರೂ ಕೂಡ ನಮ್ಮನ್ನೇ ನೋಡ್ತಾ ಇದ್ದಾರೇನೋ ಅನ್ನೋ ಒಂದು ಭಾವನೆ ಬಂದ್ಬಿಡುತ್ತೆ. ಹಾಗಾಗಿ ಏನಾಗುತ್ತೆ, ಎಷ್ಟೋ ಜನ ವಿದ್ಯಾರ್ಥಿಗಳು ಆಂತರಿಕ ಶಕ್ತಿ ಕೆಪಾಸಿಟಿ ಇದ್ದರೂ ಕೂಡ ಆ ಸ್ಟೇಜ್ ಪ್ರೋಗ್ರಾಮ್ನ ಕೊಡಲ್ಲ.
ಎಷ್ಟೋ ಜನ ಗೊತ್ತಿರುತ್ತೆ, ಅದು ಅವನೇನು ಮಹಾ, ಅವನಿಗಿಂತ ನಾನು ಚೆನ್ನಾಗಿ ಹೇಳಬಲ್ಲೆ ನಾನು ಅಂತಹ ಒಂದು ಕಾನ್ಫಿಡೆನ್ಸ್ ಇರುತ್ತೆ. ಆದರೆ ಸ್ಟೇಜ್ ಮೇಲೆ ನಿಂತ್ಕೊಂಡ ತಕ್ಷಣವೇ ಬಾಯಿ ಒಣಗೋಗುತ್ತೆ, ನಾಲಿಗೆ ಆಡೋದೇ ಇಲ್ಲ, ಮಾತು ಹೊರಗಡೆ ಬರೋದೇ ಇಲ್ಲ. ಪರೀಕ್ಷೆಯಲ್ಲೂ ಕೂಡ ಅಷ್ಟೇ, ಅಷ್ಟು ಚೆನ್ನಾಗಿ ಬರೆಯುವಂತಹ ವ್ಯಕ್ತಿ ಪರೀಕ್ಷೆಯ ಹಾಲ್ಗೆ ಹೋದ ತಕ್ಷಣವೇ ಅವನಿಗೆ ಏನಾಗುತ್ತೋ ಗೊತ್ತಿಲ್ಲ, ನೆಗೆಟಿವ್ ಥಾಟ್ಸ್ ಬಂದ್ಬಿಟ್ಟು ಪರೀಕ್ಷೆ ಭಯ ಆಗಿಬಿಡುತ್ತೆ. ಅದೇ ಹುಡುಗ ಪರೀಕ್ಷೆಯ ಹಾಲಿಂದ ಹೊರಗಡೆ ಬಂದಾಗ ನಿರಾಳವಾಗಿರ್ತಾನೆ. ಯಾಕಂದರೆ ಆ ಒಂದು ಕೋಟೆಯಿಂದ ಹೊರಗಡೆ ಬಂದಿರ್ತಾನೆ. ಆ ಟೀಚರು, ವಾತಾವರಣ, ಎಲ್ಲರೂ ಪರೀಕ್ಷೆ ಬರೀತಾ ಇರ್ತಾರೆ, ಇನ್ವಿಜಿಲೇಟರ್ಸ್ ಫಾಲೋ ಮಾಡ್ತಿರ್ತಾರೆ. ಅಲ್ಲಿಂದ ಹೊರಗೆ ಬಂದಾಗ ಆವಾಗ ಅನಿಸುತ್ತೆ, ಅಯ್ಯೋ ಇದೆಷ್ಟು ಚೆನ್ನಾಗಿತ್ತು, ಇದಕ್ಕೆ ಈ ಉತ್ತರ ಇದು, ನಂಗೆ ಗೊತ್ತಿತ್ತು, ನಾ ಮರ್ತು ಬಂದಲ್ಲ. ನೀವು ನೋಡಿರ್ತೀರ, ನಿಮ್ಮ ಸ್ನೇಹಿತರುಗಳಲ್ಲಿ ಸುಮಾರು ಜನ ಈ ಭಾವನೆಗಳನ್ನ ಹೇಳ್ತಿರ್ತಾರೆ. ಪರೀಕ್ಷೆಯ ಹಾಲಿಂದ ಹೊರಗಡೆ ಬಂದಾಗ ಮಾತ್ರ ಅವ್ರಿಗೆ ಜ್ಞಾನೋದಯ ಆಗ್ತಾ ಇರುತ್ತೆ. ಅದೇನೇ ಪರೀಕ್ಷೆಯಲ್ಲಿ ಅವ್ರಿಗೆ ಗೊತ್ತಾಗ್ತಾ ಇರೋದಿಲ್ಲ. ಇದನ್ನು ಕೂಡ ಆತ್ಮ ಸಂವಹನದ ಒಂದು ಕ್ರಿಯೆಯಿಂದ ಕಡಿಮೆ ಮಾಡಬಹುದು. ಕೀಳರಿಮೆ ಯಾರಿಗಿಲ್ಲ ಹೇಳಿ? ನನಗೆ ಗೊತ್ತಿರುವಂತಹ ಒಂದು ಮಗು ಸ್ಕೂಲ್ಗೆ ಹೋಗ್ತಿರ್ತಾಳೆ, ಅವರ ಸ್ನೇಹಿತರುಗಳು ಅವಳನ್ನ ಆಡ್ಕೋತಾ ಇರ್ತಾರೆ. ಓ ಡುಮ್ಮಿ ಇದ್ದಾಳೆ ಅಥವಾ ಕುಳ್ಳ ಇದ್ದಾಳೆ, ಅಥವಾ ಇವಳು ಯಾವಾಗಲೂ ಟೀಚರ್ನ ಪದೇ ಪದೇ ಪ್ರಶ್ನೆಗಳನ್ನು ಕೇಳ್ತಾ ಇರ್ತಾಳೆ, ಇವಳು ಭಾರಿ ದೊಡ್ಡ, ನಮ್ಮನ್ನು ಬಿಟ್ಟು ಇವಳು ಒಬ್ಬಳೇನ ಬುದ್ಧಿವಂತಲು, ಗೊತ್ತಾಗ್ತಾ ಇರುತ್ತೆ. ನಿಮ್ಮ ಸ್ಕೂಲ್ಗಳಲ್ಲಿ ನಡೀತಾ ಇರುತ್ತೆ. ನೀವು ಸ್ಮಾರ್ಟಾಗಿ ಬಿಹೇವ್ ಮಾಡಿದ್ರೂ ಕೂಡ ನಿಮ್ಮ ಜೊತೆ ಇರುವಂತಹ ಸ್ನೇಹಿತರುಗಳು ನಿಮ್ಮ ಬಗ್ಗೆ ಕಾಮೆಂಟ್ಸ್ ಮಾಡ್ತಾರೆ. ನೀವು ಡಲ್ಲಾಗಿ ಕೂತಿದ್ರು ಕೂಡ ಅವ್ರ ಅಪ್ಪ ಅಮ್ಮ ಬೆಳೆಸಿರೋದು ಹಾಗೆ ತಿಂಡಿ ಪೋತಿ ಅಂತ ಹೇಳ್ತಾ ಇರ್ತಾರೆ. ಹೀಗಾಗಿ ಏನಾಗುತ್ತೆ, ನಮಗೇ ಗೊತ್ತಿಲ್ಲದಿದ್ದಂಗೆ ಆ ಹೊರಗಿನ ವಾತಾವರಣದಲ್ಲಿ ಒಂದು ರೀತಿಯ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್, ಕೀಳರಿಮೆ ಬೆ ಬೆಳೀತಾ ಹೋಗ್ತಾ ಇರುತ್ತೆ. ಇದು ಶಾಲಾ ಕಾಲೇಜುಗಳಲ್ಲಿ ಮಾತ್ರವೇ ಅಲ್ಲ, ನಮ್ಮ ಆಫೀಸುಗಳಲ್ಲಿ, ಸುತ್ತಮುತ್ತಲು ನಮ್ಮ ಅಕ್ಕಪಕ್ಕ ಮನೆಗಳವರ ಮಾತುಗಳಲ್ಲಿ, ನಮ್ಮ ಸಂಬಂಧಿಕರುಗಳ ಗುಂಪುಗಳಲ್ಲಿ. ಫಾರ್ ಎಕ್ಸಾಂಪಲ್, ಯಾವುದೋ ಒಂದು ಮದುವೆ ಮನೆಗೆ ಹೋಗಿರ್ತೀರ, ಒಂದು ವ್ಯಕ್ತಿ ತುಂಬ ಕಾಸ್ಟ್ಲಿ ಐಟಮ್ಮು ಒಂದು ಪ್ರೆಸೆಂಟೇಷನ್ ರೆಡಿ ಮಾಡ್ಕೊಂಡು ಬಂದಿರ್ತಾನೆ. ಅವನು ಎಲ್ರಿಗೂ ತೋರಿಸ್ತಾ ಇರ್ತಾನೆ, ನೋಡು ನಾನು ಇಷ್ಟು ಸಾವಿರ ಕೊಡ್ತಾನಿದ್ದೇನೆ, ನಾವು ಈ ಪ್ರೆಸೆಂಟೇಷನ್ ಕೊಡ್ತೀವಿ ಅಂತ. ನೀವು ಬರೀ ಒಂದು ಕವರ್ಗೆ ಒಂದು ನೂರು ಇನ್ನೂರು ರೂಪಾಯಿ ಹಾಕಿರ್ತೀರ. ನಿಮ್ಮ ಮನಸ್ಸಿಗೆ ಕೀಳರಿಮೆ ಪ್ರಾರಂಭ ಆಗ್ತಾ ಹೋಗುತ್ತೆ. ಆ ಸಮಯದಲ್ಲಿ ನಿಮ್ಮ ಅಂತಃಪ್ರಜ್ಞೆಯನ್ನು ಸಮತೋಲನದಲ್ಲಿ ಇಟ್ಕೊಳ್ಳೋಕ್ಕೆ ನಿಮಗೆ ಬರೋಲ್ಲ. ಏನಾಗ್ತಿರುತ್ತೆ ನಿಮಗೆ, ಓ ಅವರಷ್ಟೆಲ್ಲ ಕೊಟ್ಟಿದ್ದಾರೆ, ನಾವು ಬರೀ ಒಂದು ಇನ್ನೂರು ರೂಪಾಯಿ ಕೊಟ್ಟರೆ ಎಷ್ಟು ಅವಮಾನ ಅಲ್ವಾ ಅಂದ್ಬಿಟ್ಟು ಇಲ್ಲ ಆ ಗಿಫ್ಟನ್ನು ಕೊಡೋದೇ ಇಲ್ಲ, ಅಥವಾ ಮೆಲ್ಲಗೆ ಆ ಜಾಗವನ್ನು ಖಾಲಿ ಮಾಡ್ಕೋತೀರ. ತಮ್ಮ ಮಖದ ಒಂದು ಕಲರೇ ಪೇಲ್ ಆಗಿಬಿಡುತ್ತೆ, ಮಖ ಇಳಿದು ಹೋಗುತ್ತೆ. ಎಷ್ಟೋ ಸತಿ ಈ ಅನುಭವಗಳು ಪ್ರತಿ ಹಂತದಲ್ಲೂ ಕೂಡ ನಾವೆಲ್ಲ ಅನುಭವಿಸ್ತಾ ಇರ್ತೀವಿ ಅಲ್ವಾ. ಎಷ್ಟೋ ಜನ ಸ್ನೇಹಿತರುಗಳ ಬಗ್ಗೆ ನಮ್ಮಿಂದ ತುಂಬ ಚೆನ್ನಾಗಿ ಒಬ್ಬರು ಅಲಂಕಾರ ಮಾಡ್ಕೊಂಡ್ಬಂದಾಗ, ಅಥವಾ ನಮಗಿಂತ ಚೆನ್ನಾಗಿ ಬೇರೆಯವ್ರ ಥರ ಮಾತಾಡ್ತಾ ಸಂವಹನಗಳನ್ನು ಮಾಡ್ತಾ ಇದ್ದಾಗ ತಕ್ಷಣ ನಮಗೆ ನಾವು ಬೇರೆಯವರನ್ನು ಹೋಲಿಕೆ ಮಾಡ್ಕೊಂಡ್ಬಿಡ್ತೀವಿ. ಹೋಲಿಕೆ ಮಾಡ್ಕೊಂಡ ತಕ್ಷಣವೇ ಇನ್ನೇನು ಬೇಡ, ಅವನಿಗೆ ಮೂರು ಜನ ಮಕ್ಕಳಿದ್ದಾರೆ, ಎಲ್ಲರೂ ಫಾರಿನಲ್ಲಿ ಓದ್ತಾ ಇದ್ದಾರೆ, ನಮ್ಮ ಮಕ್ಕಳ ಕೆಲಸನೇ ಇರೋದಿಲ್ಲ. ತಕ್ಷಣವೇ ನಾವು ಭೂಮಿಗೆ ಇಳಿದು ಹೋಗ್ತೀವಿ, ಅಯ್ಯೋ ನಮ್ಮ ಹಣೆ ಬರ. ತಕ್ಷಣವೇ ಮನುಷ್ಯನಿಗೆ ಯಾವಾಗ ಅಂತಃಪ್ರಜ್ಞೆ ಕೆಳಗಡೆ ಇಳಿದು ಹೋಗುತ್ತೋ ಮನುಷ್ಯನ ಆರೋಗ್ಯದಲ್ಲಿ ಏರುಪೇರಾಗಕ್ಕೆ ಶುರುವಾಗುತ್ತೆ. ಗೊತ್ತಿಲ್ಲದೆ ನಾವು ಕಿರಿಕಿರಿಗಳನ್ನು ಅನುಭವಿಸ್ತಾ ಇರ್ತೀವಿ.
ಎಷ್ಟೋ ಸತಿ ಮನೆಯಲ್ಲಿ ಯಾವುದೊಂದು ಗೃಹ ಪ್ರವೇಶಕ್ಕೆ ಹೋಗಿ ಬಂದಿರ್ತೀವಿ, ತುಂಬ ಚೆನ್ನಾಗಿ ಮಾಡ್ರನೈಸಾಗಿ ಕಟ್ಟಿರ್ತಾನೆ. ಮನೆಗೆ ಬಂದ ತಕ್ಷಣವೇ ಅಲ್ಲಿ ಚಿರೋಟಿ ಊಟ ಮಾಡಿ ಬಂದಿದ್ದರೂ ಸಹ ಮನೆಗೆ ಬಂದ ತಕ್ಷಣವೇ ಬೇಜಾರಾಗಿ ತಲೆನೋವು ಅಂತ ಮಲ್ಕೋತೀವಿ. ಕಾರಣ ನಮಗೇ ಗೊತ್ತಿಲ್ಲದ ಹಾಗೆ ನಮ್ಮ ಒಂದು ಐಶ್ವರ್ಯದ ಸ್ಥಿತಿಯನ್ನು ಆ ಒಂದು ಹೊಸ ಮನೆ ಕಟ್ಟಿರೋ ವ್ಯಕ್ತಿಗೆ ನಾವು ಹೋಲಿಕೆ ಮಾಡಿ ನಮ್ಮ ಒಂದು ವಿವೇಚನಾ ಶಕ್ತಿಯನ್ನು ಕಳೆದುಕೊಂಡು ನಾವು ನೋವು ತಿಂತಾ ಇರ್ತೀವಿ. ಅದರ ಪರಿಣಾಮವೇ ತಲೆನೋವು. ಆದರೆ ಆತ್ಮ ಸಂವಹನದ ಒಂದು ಕ್ರಿಯೆಯಿಂದ ಇದನ್ನೆಲ್ಲ ಗುಣಪಡಿಸ್ಕೋಬಹುದು ಬಂಧುಗಳೇ. ಎಷ್ಟೋ ಜನಕ್ಕೆ ಇವತ್ತು ನೀವು ಅಬ್ಸರ್ವ್ ಮಾಡ್ತಿರ್ತೀರ, weight loss and weight go gain ಅಂತ. ವೆಯ್ಟ್ ಲಾಸ್ ಅಂದರೆ ತೂಕ ಕಡಿಮೆ ಮಾಡ್ಕೋಬೇಕು, ಗೊತ್ತಿರುತ್ತೆ ಅವ್ರಿಗೆ. ಯಾಕಂದರೆ ಎಲ್ಲರೂ ಎಜುಕೇಟೆಡ್ ಇವಾಗ ಪ್ರತಿಯೊಂದು ಗ್ಯಾಸೆಟ್ಗಳು ನೋಡ್ತಿರ್ತೀರ, ಅಡ್ವರ್ಟೈಸ್ಮೆಂಟ್ಗಳು ನೋಡ್ತಾ ಇರ್ತೀರ, ಟಿ ವಿಗಳಲ್ಲಿ, ಧಾರಾವಾಹಿಗಳಲ್ಲಿ ಎಲ್ಲನೂ ಗಮನಿಸ್ತಾ ಇರ್ತೀರ. ತೂಕ ಜಾಸ್ತಿ ಆದಾಗ ಏನೇನು ತೊಂದರೆಗಳೇ, ದೈಹಿಕವಾಗಿ, ಮಾನಸಿಕವಾಗಿ, ಆಮೇಲೆ ಲೌಕಿಕವಾಗಿ ಎಲ್ಲರೂ ಕೂಡ ನಿಮ್ಮನ್ನು ಕಾಮೆಂಟ್ ಮಾಡ್ತಾರೆ. ಹಾಗಾಗಿ ತೂಕ ಕಡಿಮೆ ಮಾಡ್ಕೋಬೇಕು. ಅದಕ್ಕೋಸ್ಕರ ಏನು ಮಾಡ್ತೀರಿ, ಎಷ್ಟೋ ಸತಿ ಹರ್ಬಲ್ ಮಿಲ್ಕ್ಗಳಂತೆ, ಔಷಧಿಗಳಂತೆ, ಆಮೇಲೆ ಎಕ್ಸಸೈಸ್, ವಿವಿಧ ಜಿಮ್ಗಳಂತೆ ಇವೆಲ್ಲ ಮಾಡ್ತಾ ಹೋಗ್ತೀರ. ಎಷ್ಟೋ ಸತಿ ಜನ ಹೇಳೋದು ಕೇಳೋದಿದೆ, ಎಲ್ಲನೂ ಮಾಡಿದೆ ಗುರುಗಳೇ, ಆದರೆ ಏನು ಮಾಡೋದು ಕೂಡ ನನ್ನ ತೂಕನೇ ಕಡಿಮೆ ಆಗ್ತಾಯಿಲ್ಲ. ಕಾರಣ, ಈ ತೂಕ ಕಡಿಮೆ ಆಗುವುದು ಜಾಸ್ತಿ ಆಗುವುದಕ್ಕೆ ಕಾರಣ, ಮೂಲ ಕಾರಣ ನಮ್ಮ ದೇಹದಲ್ಲಿರುವಂತಹ ಒಂದೊಂದು ಕಣಗಳು. ಒಬ್ಬ ಮನುಷ್ಯನಿಗೆ ಒಂದೇ ಬ್ರೈನ್ ಅಂತ ಹೇಳ್ತೀವಿ ಅಲ್ಲ, ಒಂದೊಂದು ಕಣಗಳು ಕೂಡ ಒಂದು ಜೈವಿಕ ಬ್ರೈನ್ ಇದ್ದಂಗೆ, ಮೆದುಳು ಇದ್ದಂಗೆ. ಹಾಗಾಗಿ ಯಾವಾಗ ನಾವು ಈ ಆತ್ಮ ಸಂವಹನ ವಿದ್ಯೆಯಿಂದ ಅದನ್ನು ಕರಗತ ಮಾಡಿಕೊಂಡು ಆ ಒಂದೊಂದು ಕಣಗಳಿಗೂ ನಾವು ಇನ್ಸ್ಟ್ರಕ್ಷನ್ ಕೊಟ್ಟಾಗ ಏನಾಗುತ್ತೆ, ತನ್ನ ದೇಹಕ್ಕೆ ಆರೋಗ್ಯಕರವಾಗಿರುವಂತಹ ತೂಕಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ದೇ ಆಹಾರವನ್ನು ತಾನು ಇಟ್ಕೊಂಡು ಬಳಸಿಕೊಂಡು ಮಿಕ್ಕಿದ ತ್ಯಾಜ್ಯವನ್ನು ಹೊರಗೆ ಹಾಕುತ್ತೆ.